ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಈ ಅಧಿಕಾರಿಗಳು ಸಂವಿಧಾನ ದಿನಾಚರಣೆಯನ್ನೇ ನಿರ್ಲಕ್ಷ್ಯ ಮಾಡಿದ್ದಾರೆ. ನವೆಂಬರ್ 26ರಂದು ರಾಯಚೂರು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ತಡವಾಗಿ ಸಂವಿಧಾನ ದಿನ ಕಾರ್ಯಕ್ರಮ ಆಚರಣೆ ಮಾಡಲಾಗಿದೆ ಅಂತ ಮಾಲ ಮಹಾಸಭಾ ಕರ್ನಾಟಕ ಜಿಲ್ಲಾ ಸಮಿತಿಯಿಂದ ಖಂಡಿಸಲಾಗಿದೆ. ರಾಯಚೂರು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಕಚೇರಿಯಲ್ಲಿ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಮಾಡದೇ ಇರುವ ವಿಷಯ ತಿಳಿದ ಮಾಲ ಮಹಾಸಭಾ ಕರ್ನಾಟಕ ಜಿಲ್ಲಾ ಸಮಿತಿ ಮುಖಂಡರು ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ತರಾಟೆಗೆ ತೆಗೆದುಕೊಂಡ ಬಳಿಕ ಆ ದಿನ ಬೆಳಗ್ಗೆ 11:20 ಸಮಯದಲ್ಲಿ ತಡವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿ ಸಂವಿಧಾನ ಪೀಠಿಕೆ ಓದೋದ್ರ ಮೂಲಕ ಸಂವಿಧಾನದ ಪೀಠಿಕೆಗೆ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಂವಿಧಾನ ದಿನ ಆಚರಣೆ ಮಾಡಿದರು. ಜಿಲ್ಲಾ ವ್ಯವಸ್ಥಾಪಕರು ಆದ ಗಿರೀಶ್ ಅವರು ಮಾತನಾಡಿ, ನಾನು ಜಿಲ್ಲಾ ಸಂವಿಧಾನ ಜಾಥಾದಲ್ಲಿ ಭಾಗಿಯಾಗಿರುವುದರಿಂದ ನಮ್ಮ ಇಲಾಖೆಯಲ್ಲಿ ಆಚರಣೆ ಮಾಡಲು ಸಿಬ್ಬಂದಿಗೆ ತಿಳಿಸಿದ್ದ ತಡವಾಗಿ ಆಚರಣೆ ಮಾಡಿರುವುದಕ್ಕೆ ಕ್ಷಮಾಪಣೆ ಯಾಚಿಸಿ, ತಡವಾಗಿ ಆಚರಣೆ ಮಾಡಿರುವುದಕ್ಕೆ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀನಿ ಎಂದಿದ್ದಾರೆ.
ಸರ್, ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಈಗ ಆಲ್ರೆಡಿ ತಡವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ತಡವಾಗಿ ಏನಾಗಿಲ್ರಿ. ನಾನಲ್ಲಿ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ನಾನೊಂದು ಸಂವಿಧಾನ ಜಾಥಾ ಇತ್ತು, ನಾನು ಆ ಕಡೆ ಹೋಗಿದ್ದೆ. ನಮ್ಮ ಸಿಬ್ಬಂದಿಗಳಿಗೆಲ್ಲ ನಾನು ಮಾಹಿತಿ ಕೊಟ್ಟಿದ್ದೆ. ಪೂಜೆ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಗಿದೆ, ಬಟ್ ಆದ್ರೂ ಕೂಡ ಪೂಜೆ ಮಾಡಿದ್ದಾರೆ ಅವರು. ಇಷ್ಟೇ ಹೇಳ್ಬೋದು.
ಸರ್, ಯಾವ ಸಮಯಕ್ಕೆ ಸರ್ ಅದು ಪೂಜೆ ಆಗಿರುವಂಥದ್ದು?
ಪೂಜೆ ಕೇಳಿ ತಿಳ್ಕೊಂಡು ಹೇಳ್ತೀನಿ ಸರ್, ನಾನು ಸಿಬ್ಬಂದಿಗೆ ತಿಳ್ಕೊಂಡು ಹೇಳ್ತೀನಿ ಸರ್.
ಸಿಬ್ಬಂದಿಯವರು ಸ್ವಲ್ಪ ಜೊತೆ ನಾವು ಇಂಟರ್ವ್ಯೂ ತಗೋಬೋದಾ?
ಇಲ್ಲ, ಸಿಬ್ಬಂದಿ ಕೇಳ್ತೀನಿ, ಈಗ ಮೀಟಿಂಗ್ ತಗೋತೀನಿ ಇದ್ರ ಬಗ್ಗೆ. ನಾನು ಸಿಬ್ಬಂದಿ ಮೀಟಿಂಗ್ ತಗೊಂಡು ಇದರ ಸಾರಾಂಶದ ಬಗ್ಗೆ ತಿಳ್ಕೊಂಡು ತಮ್ಮ ಮಾಹಿತಿ ಹೇಳ್ತೀನಿ.
ಸರ್ಕಾರ ಸುತ್ತೋಲೆ ಪ್ರಕಾರ ಸರ್ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಸರ್ಕಾರ ಸುತ್ತೋಲೆ ಏನಿದ್ರು ನಾವು ಪಾಲಿಸಬೇಕು. ಆ ಸುತ್ತೋಲೆ ಪ್ರಕಾರ ನಾವು ಇರ್ತೀವಿ. ಅದಕ್ಕೆ ಅದು ಇದು ಮುಗಿದ ಕೂಡಲೇ ನಾನು ಅದೇನು ಸಿಬ್ಬಂದಿ ಕರೆಸಿ, ಎಲ್ಲ ಸಿಬ್ಬಂದಿ ಕರೆಸಿ ಏನ್ ಮಾಡಿದ್ದಾರೆ, ಯಾವ ಟೈಮ್ ಮಾಡಿದ್ದಾರೆ ಎಲ್ಲ ಮಾಹಿತಿ ತಿಳ್ಕೊತೀನಿ ಸರ್.
ದಲಿತ ಪ್ರಗತಿಪರ ಹೋರಾಟಗಾರರು ಇದ್ರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಲ್ಲ, ನಾನು ಅಲ್ಲಿ ಇದ್ದೆ, ಬಟ್ ಸರ್ಕಲ್ ಅಲ್ಲಿ ಇದ್ದೆ, ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಬಂದು ಇಲ್ಲಿ ನೋಡೋಟಿಗೆ ಇಷ್ಟೆಲ್ಲ ಫೋನ್ ಮಾಡಿ ಇಷ್ಟೆಲ್ಲ ಆಗಿತ್ತಿದ್ದು. ಈಗ ನಾನು ಇದು ನೀವು ಹೋದ ಕೂಡಲೇ ಇವು ಮತ್ತೆ ಎಲ್ಲ ಸಿಬ್ಬಂದಿಗಳು ಕರೆಸಿ ಇದ್ರ ಬಗ್ಗೆ ಸರಸ್ತರವಾಗಿ ಏನು ಚರ್ಚೆ ಮಾಡಿ ಅದೇನೋ ನಾನು ಹೇಳ್ತೀನಿ.
ಆದೇಶ ಪ್ರತಿ ಇದೆ ಸರ್ ನಿಮ್ಮ ಕಡೆ?
ಇಲ್ಲ, ಆದೇಶ ಪ್ರತಿ ನಾನು ತಗೋತೀನಿ ಸರ್. ಆದೇಶ ಪ್ರತಿ ಬಂದಿರುತ್ತೆ.
ಅಂದರೆ ನಿಮ್ಮ
ಇಲ್ಲ ಇಲ್ಲ, ನಾನು ಇರುತ್ತೆ ಇರುತ್ತೆ.
ಅಲ್ಲಿ ಅಲ್ಲಿ.
ಸರ್, ಈಗಾಗಲೇ ತಮ್ಮ ಮೇಲ್ಗೆ ಅಥವಾ ಈಗ ವೆಬ್ಸೈಟ್ಗೆ ಸರ್ಕಾರ ಸುತ್ತೋಲೆ ಆದೇಶ ಬಂದಿರ್ತದೆ, ಬಂದ್ಬಿಟ್ಟು 3 ದಿನ ಕೂಡ ಆಗಿರ್ತದೆ.
ಹೌದು.
ಅದ್ರ ಪ್ರಕಾರ ಕೂಡ ನೀವು ಸಿಬ್ಬಂದಿಗಳ ಜೊತೆಗೆ ಏನಪ್ಪ ಸಭೆ ತಗೊಂಡ್ಬಿಟ್ಟು ಈ ಒಂದು ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಅಂತ ನಿಟ್ಟಿನಲ್ಲಿ ಆಯೋಜನೆ ಮಾಡಿಕೊಂಡು ಪೂರ್ವ ಸಿದ್ಧತೆ ಮಾಡಿಕೊಂಡ್ಬಿಟ್ಟು ಈ ದಿನವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಒಂದು ಮೇಲೆ ಅಧಿಕಾರಿಗಳಾಗಿರ್ತಕ್ಕಂಥ ತಮ್ಗೆ ಜವಾಬ್ದಾರಿಯುತವಾಗಿರುವಂಥದ್ದು ಸರ್.
ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಅದನ್ನೇ ಹೇಳಿದ್ನಲ್ಲ, ನಾನು ಅಲ್ಲಿ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಹೋಗಿದ್ದೆ ಬೆಳಗ್ಗೆ 9 ಗಂಟೆಗೆ. ಅಲ್ಲಿ ಹೋದಾಗ ನಾನು ಇಲ್ಲ ಸಿಬ್ಬಂದಿ ಕೂಡ ಮಾಹಿತಿ ಹೇಳಿದ್ದೆ. ಅಲ್ಲಿ ಬರೋದು ಲೇಟ್ ಆಯ್ತು. ಅಲ್ಲಿ ಲೇಟ್ ಆಗೋದ್ರೆ ಇಷ್ಟೆಲ್ಲ ಆಗಿದೆ ಅಷ್ಟೇ. ಅದು ಹೇಳಿದ್ನಲ್ಲ, ನಾನು
ಈ ಸಿಬ್ಬಂದಿಗಳ ಮೇಲೆ ತಾವು ಯಾವ ರೀತಿ ಸೂಕ್ತ ಕ್ರಮ ತೆಗೆದುಕೊಳ್ಳಕ್ಕೆ ತಾವು ಮುಂದಾಗ್ತಾ ಇದ್ದೀರಿ ಸರ್?
ಅದು ನಾನು ಹೇಳ್ತೀನಿ ಈಗ ನಾನು ಹೇಳ್ತೀನಿ ಅದ್ರ ಬಗ್ಗೆ.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಅಂತ.
ತಮ್ಮ ಪೋಸ್ಟ್ ಸರ್, ಪದವಿ?
ನನ್ನ ತಾಲೂಕು.
ಈ ಸಂದರ್ಭದಲ್ಲಿ ಮಾಲ ಮಹಾಸಭಾ ಕರ್ನಾಟಕ ಜಿಲ್ಲಾ ಸಂಚಾಲಕರು ಆದ ಭಾಸ್ಕರ್ ರಾಜ್, ಮಹೇಶ್ ಮಂಗಳವಾರಪೇಟೆ, ಶ್ರೀನಿವಾಸ್ ಕೆ ಸಂತೋಷ್ ಮಂಗಳವಾರಪೇಟೆ, ಮೂಕಪ್ಪ ಗವಾಯಿ, ಹಂಪರೆಡ್ಡಿ ದೊರಸಾನಿ ಯಕ್ಲಾಸಪೂರು, ಅನ್ವರ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.